Friends, welcome to V3 Vlogs and Recipes. Friends, ಇವತ್ತು ನಾನು ನಿಮಗೆ ಯಾವುದೇ ರೀತಿಯ ಅಡುಗೆ ತೋರಿಸ್ತಾ ಇಲ್ಲ. ಇವತ್ತು ನಾನೊಂದು ಹೆಲ್ದಿ ಹೇರ್ ಕೇರ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಇವಾಗ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಾಮಾನ್ಯವಾಗಿ ತಲೆಯಲ್ಲಿ ಬಿಳಿ ಕೂದಲು ಆಗೇ ಆಗುತ್ತೆ. ನಾವು ತಿನ್ನುವ ಫುಡ್ ಇರ್ಬೋದು ಅಥವಾ ಸ್ಟ್ರೆಸ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಯಾವುದರಿಂದನೇ ಆಗಿರ್ಬೋದು. ಕೆಲವರಿಗೆ ಹೆರಿಡಿಟಿಯಿಂದ ಕೂಡ ವೈಟ್ ಹೇರ್ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವು ಕೆಮಿಕಲೆಲ್ಲ ಯೂಸ್ ಮಾಡಿ ತಲೆಗೆ ಹಚ್ಕೊಳ್ಳೋದಕ್ಕಿಂತ, ಹೊರಗಿಂದ ತಗೊಂಡು ಬರೋದಕ್ಕಿಂತ ಮನೆಯಲ್ಲೇ ನ್ಯಾಚುರಲ್ ಆಗಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ದಿಂದ ನಾವು ಇವತ್ತೊಂದು ಹೇರ್ ಕೇರ್ ರೆಮಿಡಿನ ಮಾಡ್ಕೊಳ್ಳೋಣ. ತುಂಬ ಒಳ್ಳೆಯದಾಗತ್ತೆ ನಿಮಗೆ. ಕೆಲವರಿಗೆ ತಲೆಯಲ್ಲಿ ತುರಿಕೆ ಸ್ಟಾರ್ಟ್ ಆಗೋದು, ಆ ಥರ ಹೇರ್ ಡೈ ಎಲ್ಲ ಹಾಕ್ಕೊಂಡಾಗ ತಲೆ ತುರಿಕೆ ಬರುತ್ತೆ. ಹಾಗೆ ಅಲರ್ಜಿ ಆಗುತ್ತೆ, ಸೈಡಲ್ಲೆಲ್ಲ ಎದುರುಗಡೆ ಎಲ್ಲ ಅಲರ್ಜಿ ಆಗೋದು, ಈ ಥರ ಹೇರ್ ಫಾಲ್ ಆಗೋದು, ಈ ಥರ ಎಲ್ಲ ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಇವತ್ತು ನಾನೊಂದು ಒಳ್ಳೆ ಹೇರ್ ಕೇರ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ವೈಟ್ ಹೇರ್ನ ಕಡಿಮೆ ಮಾಡುತ್ತೆ. ಇಲ್ಲಿ ನಾನು 3 ಎಲೆ ಮತ್ತು ಒಂದು ಅಡಿಕೆನ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಎಲೆ ಅಡಿಕೆ ಎಲ್ಲ ಶುಭ ಕಾರ್ಯಕ್ಕೂ ಯೂಸ್ ಮಾಡ್ತಾರೆ. ಹಾಗೆ ಇದು ನಮಗೆ ತುಂಬ ಕ್ಯಾಲ್ಸಿಯಮ್ ಇದೆ ಎಲೆ ಅಡಿಕೆಯಲ್ಲಿ. ಹಿಂದಿನವರು ತುಂಬ ಇದನ್ನು ತಿಂತಾ ಇರ್ತಾರೆ, ಅವರಿಗೆ ಹಲ್ಲಲ್ಲೆಲ್ಲ ತುಂಬ ಗಟ್ಟಿಯಾಗಿ ಇರುತ್ತೆ ಹಲ್ಲು. ಹಾಗಾಗಿ ಇದರಲ್ಲಿ ತುಂಬ ಕ್ಯಾಲ್ಶಿಯಮ್ ಇದೆ. ಇದು ನಮ್ಮ ತಲೆಯೆಲ್ಲ ತುರಿಕೆ ಎಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ಎಲೆನ ಮತ್ತು ಅಡಿಕೆ ತಗೊಂಡಿದ್ದೀನಿ. ಹಾಗೆ ಒಂದು ಬೀಟ್ರೂಟ್ನ ತಗೊಳ್ತಾ ಇದ್ದೀನಿ. ಇದು ತುಂಬ ನಮ್ಮ ಹೇರ್ನ ಶೈನ್ ಮಾಡುತ್ತೆ ಮತ್ತು ಕಲರ್ ಮಾಡುತ್ತೆ. ಹಾಗಾಗಿ ಹೇರ್ ಫಾಲು ಕಡಿಮೆ ಮಾಡುತ್ತೆ. ಒಂದು ಬೀಟ್ರೂಟ್ನ ತಗೊಂಡಿದ್ದೀನಿ. ಈ ನಂತರ ನಾನು 2 ಅಲೋವೆರಾ ಜೆಲ್ ಅಲೋವೆರಾನ ತಗೊಂಡಿದ್ದೀನಿ. ನೀವು ದೊಡ್ಡದಿದ್ದರೆ ಒಂದನ್ನೇ ತಗೊಳ್ಳಿ. ನಾನಿಲ್ಲಿ 2 ಚಿಕ್ಕ ಚಿಕ್ಕದಾದ್ರಿಂದ 2 ತಗೊಂಡಿದ್ದೀನಿ. ಆದಷ್ಟು ನೀವು ನ್ಯಾಚುರಲನ್ನೇ ಯೂಸ್ ಮಾಡಿ, ತುಂಬ ನಮಗೆ ಒಳ್ಳೆಯದಾಗತ್ತೆ. ಇಲ್ಲ ಅಂದರೆ ನೀವು ಅಂಗಡಿಯಿಂದ ಜೆಲ್ ತರಿಸ್ಕೊಳ್ಳಿ. ಹಾಗೆ ಮೆಹಂದಿನ ತಗೊಂಡಿದ್ದೀನಿ, ಪುಡಿ, ಮೆಹಂದಿ ಪುಡಿನ. ಇದು ಮೆಡಿಕಲಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರೋದನ್ನೇ ಯೂಸ್ ಮಾಡಿ ನೀವು. ನಂತರ ಕಾಫಿ ಪುಡಿನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಹೇಗೆ ಒಂದು ಹೇರ್ ಕೇರ್ ರೆಮಿಡಿ ಮಾಡಬೇಕು ಅಂಥೇಳಿ ನಿಮಗೆ ನಾನಿವಾಗ ತೋರಿಸ್ತೀನಿ. ಬೀಟ್ರೂಟನ್ನು ಚೆನ್ನಾಗಿ ತೊಳೆದು ಅದ್ರ ಸಿಪ್ಪೆನೆಲ್ಲ ಚೆನ್ನಾಗಿ ತೆಗಿಬೇಕು. ನಿಮಗೆ ಕೂದಲು ಜಾಸ್ತಿ ಇತ್ತಂತಂದರೆ ನೀವು ದೊಡ್ಡ 2 ಬೀಟ್ರೂಟ್ನ ಯೂಸ್ ಮಾಡ್ಬೋದು. ಇಲ್ಲ ನೀವು ಸ್ವಲ್ಪ ಯೂಸ್ ಮಾಡೋದು, ಸ್ವಲ್ಪ ಕೂದಲಿದೆ ಅಂತಂದರೆ ನಿಮಗೆ ಸಣ್ಣದೊಂದು ಬೀಟ್ರೂಟು ಸಾಕಾಗುತ್ತೆ. ಹುಡುಗರಿಗೆಲ್ಲ ಹಾಕೋದಾದರೆ ಈ ಥರ ಒಂದು ಬೀಟ್ರೂಟ್ ಸಾಕಾಗುತ್ತೆ. ಹುಡುಗಿಯರಿಗಾದರೆ ಹೇರ್ ತುಂಬ ಇದೆ ಅಂದರೆ 2 ಬೀಟ್ರೂಟ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾನಿವಾಗ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ಇದರ ರಸ ತೆಗಿಬೇಕು. ನೀವು ಬೇಕಾದ್ರೆ ತುರಿದು ಕೂಡ ರಸನ ತೆಕ್ಕೊಳ್ಬೋದು. ಆಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದರದ್ದು ರಸನ ತೆಗೆದು ತೋರಿಸ್ತೀನಿ.
ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇದರದ್ದು ರಸನ ತೆಗಿಬೇಕು. ನೋಡಿ, ಇವಾಗ ಸ್ಟ್ರೈನರ್ ಯೂಸ್ ಮಾಡಿ ಈ ರಸನ ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಬೀಟ್ರೂಟ್ ರಸ ರೆಡಿ ಆಯಿತು. ಇವಾಗ ಅಡಿಕೆನ ಈ ಥರ ಜಜ್ಜು ಕಲ್ಲಲ್ಲಿ ಚೆನ್ನಾಗಿ ಜಜ್ಕೊಳ್ಬೇಕು. ಆಮೇಲೆ ಈ ಥರ ಒಂದು ಕಬ್ಬಿಣದ ಪಾತ್ರನ ಇಟ್ಕೊಳ್ಬೇಕು. ಈ ಮೆಹಂದಿ ಎಲ್ಲ ಮಾಡುವಾಗ ಈ ಥರ ಕಬ್ಬಿಣದ ಪಾತ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಚಿಕ್ಕ ಪಾತ್ರೆ ಇದ್ದರೆ ಚೆನ್ನಾಗಿರೋದು. ನನ್ನ ಹತ್ರ ಇಷ್ಟೇ ದೊಡ್ಡದಿರೋದು, ಹಾಗಾಗಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇವಾಗ ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಿದ್ದೀವಲ್ಲ ಅಡಿಕೆ ಪುಡಿ, ಅದನ್ನು ಹಾಕಬೇಕು. ನಂತರ ಎಲೆನ ಕಟ್ ಮಾಡಿ ಹಾಕ್ಕೊಳ್ಬೇಕು. ನಾನು ಈ ಥರ ಕೈಯಲ್ಲೇ ಕಟ್ ಮಾಡಿ ಹಾಕ್ತೀನಿ. ಚೆನ್ನಾಗಿ ಇದು ಕುದಿಬೇಕು. ಇದೆರಡು ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ಕಾಫಿ ಪುಡಿನ ಹಾಕಬೇಕು. ಸ್ವಲ್ಪ ಕುದಿಸಬೇಕು. ಆಗ ಇದನ್ನು ಒಂದು ಪಾತ್ರಕ್ಕೆ ಸೋಸ್ಕೊಳ್ಬೇಕು. ನಾವು ಆಫ್ ಮಾಡಿ ಒಂದು ಪಾತ್ರಕ್ಕೆ ಸೋಸ್ಕೊಳ್ಳೋಣ. ಇನ್ನೊಂದು ಪಾತ್ರಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಪಾತ್ರಕ್ಕೆ ಪುನಃ ಇದನ್ನು ಹಾಕಬೇಕು. ಇದಕ್ಕೆ ಇವಾಗ ಬೀಟ್ರೂಟ್ ರಸನ ಸೇರಿಸಬೇಕು. ಸ್ವಲ್ಪ ಕುದೀಲಿ. ಇವಾಗ ಕುದೀತಾ ಇದೆ. ಇದಕ್ಕೆ ಇವಾಗ ಮೆಹಂದಿ ಪೌಡರ್ನ ಸೇರಿಸಬೇಕು. ಇದು ಸ್ವಲ್ಪ ದಪ್ಪ ಆಗುವವರೆಗೂ ಕುದಿಬೇಕು. ಇದನ್ನ ಸಂಜೆ ಹೊತ್ತಿಗೆ ಮಾಡಿ ಇಡೀ ಒಂದು ನೈಟ್ ಹಿಂಗೆ ಇಡಬೇಕು. ಬೆಳಗ್ಗೆ ಹಾಕೊಳ್ಬೇಕು. ಆವಾಗ ತುಂಬ ಇದ್ರದ್ದು ಎಫೆಕ್ಟ್ ತುಂಬ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂತಂದರೆ 1 ಅವರ್ ಅಥವಾ 2 ಅವರ್ಸ್ ಇಟ್ಟು ಆಮೇಲೆ ನೀವು ಇದನ್ನು ಯೂಸ್ ಮಾಡ್ಬೋದು. ತಲೆಗೆ ಹಾಕೊಂಡು ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ. ಆಮೇಲೆ ತಣ್ಣೀರಿಂದ ತಲೆನ ತೊಳ್ಕೊಳ್ಬೇಕು. ಶಾಂಪು ಯಾವುದು ಯೂಸ್ ಮಾಡಬೇಡಿ. ನೆಕ್ಸ್ಟ್ ಡೇ ನೀವು ತಲೆಗೆ ಎಣ್ಣೆನ ಹಾಕೊಂಡು ಆಮೇಲೆ ನೀವು ಶಾಂಪು ಹಾಕೊಂಡು ತೊಳ್ಕೊಳ್ಳಿ. ಆವಾಗ ಚೆನ್ನಾಗಿ ಕಲರ್ ಚೆನ್ನಾಗಿ ಬರುತ್ತೆ.
ಇವಾಗ ಕೊನೆಯಲ್ಲಿ ಅಲೋವೆರಾ ಜೆಲ್ನ ಹಾಕೊಳ್ಳೋಣ. ಅಲೋವೆರಾ ಜೆಲ್ ಹಾಕೋದ್ರಿಂದ ತುಂಬ ಹೇರ್ ಶೈನಿ ಬರುತ್ತೆ. ಆದ್ದರಿಂದ ಅಲೋವೆರಾ ಜೆಲ್ನ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. 2 ಅವರ್ ಬಿಟ್ಟು ನಿಮಗೆ ತೋರಿಸ್ತೀನಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಇಡಿ. 2 ಅವರ್ಸ್ ಆದಮೇಲೆ ನಾನು ನಿಮಗೆ ಹೇಗಾಯ್ತು ಅಂತೇಳಿ ತೋರಿಸ್ತೀನಿ. ನೋಡಿ, ಇಷ್ಟು ವೈಟ್ ಹೇರ್ ಇದೆ ನೋಡಿ ತಲೆಯಲ್ಲಿ. ಇವಾಗ ನಾನು ಮೆಹಂದಿನ ಹಚ್ತೀನಿ. ಆಮೇಲೆ ಹೇಗಾಯ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ತಲೆಗೆಲ್ಲ ಕಡೆನೂ ನಾನು ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ. ಹೀಗೆ ನಾನು ಹಾಕುವ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.